Bhavya Gowda ಅವರಿಂದಾಗಿ ಇದೀಗ ಕಂಪ್ಲೀಟ್ ಧಾರಾವಾಹಿಯ ಟೀಮ್ ಬೇಸರ ಪಟ್ಕೊಂಡಿದೆ. ಯಾಕೆಂದ್ರೆ ಕರ್ಣ ಧಾರಾವಾಹಿ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಜೂನ್ 16ನೇ ತಾರೀಕು ಸೋಮವಾರ ರಾತ್ರಿ 8 ಗಂಟೆಗೆ ಪ್ರಸಾರ ಆಗ್ಬೇಕಾಗಿತ್ತು. ಬಟ್ ಅಭಿಮಾನಿಗಳು ಧಾರಾವಾಹಿಯನ್ನ ವೇಟ್ ಮಾಡ್ತಾ ಇದ್ರೆ ಧಾರಾವಾಹಿ ಪ್ರಸಾರ ಆಗ್ಲೇ ಇಲ್ಲ. ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ, ಏನಾಗೋಯ್ತು ಧಾರಾವಾಹಿ ಅಂದುಕೊಂಡಂತೆ ಫಿಕ್ಸ್ ಆದಂತ ಟೈಮಿಂಗ್ಸ್ ಗೆ ಬರ್ಬೇಕಾಗಿತ್ತಲ್ಲ ಅಂತ. ಯಾಕೆಂದ್ರೆ ಒಂದು ಟೈಮ್ ಅಲ್ಲಿ ಸೀತಾರಾಮ ಧಾರಾವಾಹಿ ಬರ್ತಿತ್ತು. ಸೀತಾರಾಮ ಧಾರಾವಾಹಿ ಇತ್ತೀಚೆಗಷ್ಟೇ ಅಂತ್ಯವೂ ಕೂಡ ಆಯ್ತು, ಎಲ್ರಿಗೂ ಕೂಡ ಗೊತ್ತು. ಸೊ ಹೀಗಾಗಿ ಪ್ರೋಮೋವು ಕೂಡ ಬರ್ತಾ ಇದ್ದಂತ ಕಾರಣ ಧಾರಾವಾಹಿ ಸ್ಟಾರ್ಟ್ ಆಗ್ಬೇಕಾಗಿತ್ತು 8 ಗಂಟೆಗೆ, ಬಟ್ ಆಗ್ಲಿಲ್ಲ. ನಂತರದಲ್ಲಿ ಮರುದಿನ ಕಿರಣ್ ರಾಜ್ ಅವರು ಕೂಡ ಲೈವ್ ಬಂದು ಸಾರಿಯನ್ನ ಕೂಡ ಕೇಳ್ತಾರೆ, ಸಮಸ್ಯೆ ಇದೆ ಅಂತ. ಆಮೇಲೆ ಗೊತ್ತಾಗುತ್ತೆ ಭವ್ಯ ಅವರಿಂದಾಗಿ ಕಂಪ್ಲೀಟ್ ಧಾರಾವಾಹಿಗೆ ಸಂಕಷ್ಟ, ಭವ್ಯ ಅವರಿಂದನೇ ಈಗ ಸಂಕಷ್ಟ ಎದುರಿಸುತ್ತಿರುವಂತದ್ದು. ಏನಕ್ಕೆ ಅಂದ್ರೆ ಸ್ಟೇ ಆರ್ಡರ್ ಕೂಡ ತಂದಾಗಿದೆ ಕೋರ್ಟ್ ಮೂಲಕ. ಭವ್ಯ ಅವರು ನಿಯಮವನ್ನ ಉಲ್ಲಂಘಿಸಿದ್ದಾರೆ ಎನ್ನುವಂತ ಒಂದು ಕಾರಣಕ್ಕೆ ಪ್ರಸ್ತುತ ಕರ್ಣ ಧಾರಾವಾಹಿ ಒಂದು ಖಾಸಗಿ ಚಾನೆಲ್ ಅಲ್ಲಿ ಬರ್ತಾ ಇದೆ. ಸೊ ಅದರ ಒಂದು ಪ್ರತಿಸ್ಪರ್ಧಿಯಾಗಿರುವಂತಹ ಮತ್ತೊಂದು ಚಾನೆಲ್ ಅವರು ಭವ್ಯ ಅವರ ಮೇಲೆ ಸ್ಟೇ ಆರ್ಡರ್ ಅನ್ನ ತಂದಿದ್ದಾರೆ. ಯಾವುದೇ ಕಾರಣಕ್ಕೂ ಭವ್ಯ ಅವರ ಕರ್ಣ ಧಾರಾವಾಹಿ ಪ್ರಸಾರ ಆಗ್ಬಾರ್ದು ಟಿವಿಲಿ ಅಂತ. ಯಾಕೆಂದ್ರೆ ಭವ್ಯ ಅವರು ಬೇರೆ ಒಂದು ಧಾರಾವಾಹಿ, ಬೇರೆ ಒಂದು ಚಾನೆಲ್ ನಲ್ಲಿ ಕೆಲಸ ಮಾಡುವಂತ ಟೈಮ್ ಅಲ್ಲಿ ಅವರು ನಿಯಮವನ್ನ ಉಲ್ಲಂಘನೆ ಮಾಡಿದ್ರಂತೆ. ಆದ ಕಾರಣ ಇಲ್ಲಿ ಇವರಿಗೆ ಒಂದು ಪೆಟ್ಟು ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಸೊ ಕಾದು ನೋಡ್ಬೇಕು ಯಾವಾಗ ಪ್ರಸಾರ ಆಗುತ್ತೆ ಅಂತ. ಇವರು ಕೂಡ ಫೈಟ್ ಮಾಡ್ತಾರೆ. ಅತಿ ಶೀಘ್ರದಲ್ಲೇ ನಾವು ನಮ್ಮ ಧಾರಾವಾಹಿ, ನಮ್ಮ ಟೀಮ್ ನಿಮ್ಮ ಮುಂದೆ ಬರಲಿದೆ, ನಿಮ್ಮ ಮನೆಗೆ ಬರಲಿದೆ. ದಯವಿಟ್ಟು ಕೂಡ ಸಹಕರಿಸಿ, ವೆಯ್ಟ್ ಮಾಡ್ತಾರೆ. ಖಂಡಿತವಾಗಿಯೂ ಕೂಡ ನಮ್ಮ ಧಾರಾವಾಹಿ ಪ್ರಸಾರವಾಗುತ್ತೆ ಅಂತ ಎಲ್ಲರೂ ಕೂಡ ಕೇಳ್ಕೊಂಡಿದ್ದಾರೆ. ಭವ್ಯ ಅವರ ಒಂದು ಎಡವಟ್ಟಿನಿಂದಾಗಿ ನೋಡಿ ಈಗ ಕಂಪ್ಲೀಟ್ ಧಾರಾವಾಹಿ ದೊಡ್ಡ ಬಡ್ಜೆಟ್ ನಲ್ಲಿ ರೆಡಿ ಆಗಿದ್ದಂತ ಧಾರಾವಾಹಿ ಸ್ವಲ್ಪ ಸ್ವಲ್ಪ ಲೇಟ್ ಆಗ್ತಾ ಇದೆ.